Namaskara, Yallargo, welcome to the property guru show. Today's property a BDA approved 30 by 40 east facing site located very close to Kanakpura main road and easily accessible to metro station. This property is located in Janagra Housing Cooperative Society. ಮೂವತ್ತಕ್ಕೆ ನಲವತ್ತು ಪೂರ್ವಕ್ಕೆ ಮುಖ ಮುಟ್ಕೊಂಡಿರುವ ಬಿ ಡಿ ಎ ಅಪ್ರೂವ್ಡ್ ಸೈಟ್ ಇದು ಗುಬ್ಲಾಳ ಜಯನಗರ ಹೌಸಿಂಗ್ ಸೊಸೈಟಿಯಲ್ಲಿ ಬರುತ್ತೆ ಉತ್ತರಹಳ್ಳಿ ಕಡೆಗೆ ಆಕ್ಸೆಸ್ ಈಸಿ ಇದೆ ಮೆಟ್ರೋ ಸ್ಟೇಷನ್ ಕನಕಪುರ ಮೇನ್ ರೋಡಲ್ಲಿ ನಿಮಗೆ ದೊಡ್ಡ ಕಲ್ಸ ಅಂದ್ರ ಮೆಟ್ರೋ ಸ್ಟೇಷನ್ ಹಾಗೂ ಕುಣನ್ಕುಂಟೆ ಮೆಟ್ರೋ ಸ್ಟೇಷನ್ ಮೂರು ಕೂಡ ಹತ್ತಿರ ಆಗುತ್ತೆ ಈಸ್ಟ್ ಫೇಸಿಂಗ್ ಇದೆ ಪೂರ್ವಕ್ಕೆ ಮುಖ ಮಾಡ್ಕೊಂಡಿದೆ ಫಾರ್ ಮೋರ್ ಇನ್ಫಾರ್ಮೇಶನ್ ರಿಗಾರ್ಡಿಂಗ್ ದಿಸ್ ಪ್ರಾಪರ್ಟಿ ಕಾಂಟ್ಯಾಕ್ಟ್ ದ ಪ್ರಾಪರ್ಟಿ ಗುರು ದ ನಂಬರ್ಸ್ ಆರ್ ಗಿವನ್ ಆನ್ ದ ಸ್ಕ್ರೀನ್ ದ ಕೋಟಿಂಗ್ ಪ್ರೈಸ್ ಇಸ್ ತರ್ಟಿನ್ ಸೆವೆನ್ ಫಿಫ್ಟಿ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹದಿಮೂರು ಸಾವಿರದ ಏಳ್ನೂರ ಐವತ್ತು ಚದರಡ್ಗೆ ವಿಸಿಟ್ಸ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ತ್ರಿಪಲ್ ಏಟ್ ತ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಸೆವೆನ್ ಅಥವಾ ತ್ರಿಪಲ್ ಏಟ್ ತ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಏಟ್ ದ ಪ್ರಾಪರ್ಟಿ ಗುರು ನಿಮ್ಮ ರಿಯಲ್ ಎಸ್ಟೇಟ್ ರಿಕ್ವೈರ್ಮೆಂಟ್ಸ್ ಏನೇ ಇರಲಿ ಸೈಟು ಮನೆ ಜಮೀನು ಪರ್ಚೇಸ್ ಮಾಡಲಿಕ್ಕೆ ಅಥವಾ ಸೇಲ್ ಮಾಡಲಿಕ್ಕೆ ಎರಡೂ ರೀತಿಯ ಕನ್ಸಲ್ಟೇಷನ್ ನಾವು ಕೊಡ್ತೀವಿ ಕನೆಕ್ಟ್ ವಿತ್ ಅಸ್ ಆ್ಯಂಡ್ ವಿ ವಿಲ್ ಹೆಲ್ಪ್ ಯು ಕಂಪ್ಲೀಟ್ ಯುವರ್ ರಿಯಲ್ ಎಸ್ಟೇಟ್ ಗೋಲ್ಸ್ ಥ್ಯಾಂಕ್ ಯು